ಏನು ಮುಕ್ತಿ ಟ್ಯಾನಕ್ ಹೋಗಿ ಕೀರ್ತಿ ಉಳಿಸ್ಯಾರ.
ಇದ್ರೊಳಗೆ ಯಾವ್ದು ಹಿಡಿತಾರ?
ನೀವು ಸಿದ್ಧರು ಹೆಚ್ಚು ಮಾಡಿ ನೀವು ಬೆಳೆಸಿರ್ಪ ಅಂತಂದ್ರ ನಾ ಶರಣರ್ದು ಹೆಚ್ಚು ಮಾಡ್ತೀನಿ.
ಹೌದಾ?
ನೀವು ಎಲ್ಲರೂ ಶರಣರ್ದು ಹೆಚ್ಚು ಮಾಡ್ರಿ, ಇವತ್ತು ಸಿದ್ಧರ್ದು ಹೆಚ್ಚು ಮಾಡಿ ನಾ ಬೆಳೆಸ್ತನು.
ಹೌದಾ? ಹೌದು.
ಯಾರು ಸುಮಾರಲ್ಲ, ಮೊದಲು ನಿಮ್ಮ ತಲೆಯಾಗಿರ್ಲಿ ಇದು.
ಇವತ್ತು ಪಾಲ ಮಾಡಿ ಬಿಟ್ಟಿದೀವಿ ನಾವು.
ಪಾಲ ಮಾಡಿದ್ದೇವು, ನಮ್ಮ ತಾಲೂಕಿಗೆ ಬಂದೀರಿ.
ಮೊದಲು ನಿಮಗೆ ನೀರು ಕೊಟ್ಟು ಆರಾಮದಾರೇನಿಲ್ಲ ನಾವು ಕೇಳ್ತೀವ.
ಹಾ, ನೀವು ಯಾವ್ದು ಹಿಡ್ಕೋತಿರ್ಲಿ, ನೀವು ಹಿಡ್ಕೊಂಡು ಬಿಟ್ಟದ್ದು ನಾವು ಬೆಳೆಸ್ತೀವಿ.
ಹೌದು ಹೌದು ಹೌದು.
ಅದಕ್ಕೆ ಇನ್ನು ಯಾಕಂದ್ರ ಬಸವಣ್ಣ ಅವ್ರು ಹೇಳ್ಯಾರಲ್ಲ, ಮಾಡುವಂತಿರಬೇಕು, ಮಾಡದಂತಿರಬೇಕು.
ಏನತ್ರಿ? ಮಾಡುವ ಮಾಟದಲ್ಲಿ
ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು.
ಹೌದು ಹೌದು.
ಕೂಡಲ ಸಂಗಮನ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು.
ಹೌದು ಹೌದು.
ಯಾಕ ಜಗತ್ತಿನೊಳಗ ಭಕ್ತಿ ಭಂಡಾರಿ ವಿಶ್ವಗುರು ಜಗಜ್ಯೋತಿ ಅನ್ಸ್ಕೊಂಡ್ ಕರೆ ನಾ ಸಣ್ಣವ ನಾ ಸಣ್ಣವ ಅಂದಾನವ.
ಬರ್ಲ್ಯಾ? ಹೌದು ಹೌದು.
ಅದಕ್ಕ ಏನ ಭಗವಂತ ನಮಗೆ ಎಷ್ಟು ಬುದ್ಧಿಗೆ ಭಗವಂತ ಎಷ್ಟು ನಮ್ಮ ಮತ್ತಿಗೆ ಬುದ್ಧಿ ಕೊಟ್ಟ ಇವತ್ತು ಸಿದ್ಧರ ವಿಷಯ ಪ್ರತಿಪಾದನೆ ಮಾಡುವುದದ.
ಹೌದು.
ಅದಕ್ಕೆ ಇನ್ನು ಬಹಳ ಮಾತನಾಡಲಾರ್ದೆ ಒಂದು ಇರುವ 84 ಲಕ್ಷ ಜೀವರಾಶಿ ಒಳಗ ಈ ಮನುಷ್ಯ ಜನ್ಮ ಶ್ರೇಷ್ಠದ ಎಲ್ಲಣ್ಣ.
ಹೌದು. ಹೌದ್ರಿಪ್ಪ.
ಯಾಕಂದ್ರ ಬಹಳಷ್ಟು ಮಂದಿ ನಾವು ಎಲ್ಲಾ ವರ್ಷ ತುಂಬಾ ಪಾಪ ಕರ್ಮಾದಿಗಳನ್ನ ಮಾಡ್ಕೊಂಡ ಶ್ರವಣ ಮಾಸ ಕಟ್ಟ ಪೂಜಾ ಮಾಡೋ ಮಂದಿ ಬಹಳ ನೀವು.
ಹೌದ್. ಶ್ರಾವಣ ಮಾಸದಾಗ ಅಟ್ಟ ಪಾಲ್ಸಾಣತ್ತೀವ್ ನಾನ್ ವೆಜ್ ತಿನ್ನೋದ.
ಏ ಹಿಂದ ಹಿರಿಯರು ಯಾಕೆ ಮಾಡ್ಯಾರ ಗೊತ್ತೈತೆ?
ಯಾಕ್ರಿ?
ನಾವೇನ್ ತಿಳ್ಕೊಂಡಿವು, ಶ್ರವಣ ಮಾಸ ಅಂದ್ರ ಇದು ಕಪ್ಪು ಕಡಿ ತಿನ್ನಬಾರ್ದು, ಒಳ್ಳೆ ಫಲ ಪುಷ್ಪಾದಿಗಳಿಂದ ದೇವ್ರ ಪೂಜಾ ಮಾಡ್ಬೇಕು.
ಹೌದ್. ಹೌದ್.
ಇದೆಲ್ಲ ತಮ್ಮ ಹಿರಿಯರ್ ಹಿಂದ ಮಾಡಿಟ್ಟು ಹೋಗ್ಯಾರ ಅಜ್ಜಗಳು ಇಲ್ಲದಾರ ನಮ್ಮ ಗೌಡ್ರದು.
ಹೌದು ಹೌದು.
ಯಾಕೆ ಹಿರಿಯರ್ ಇದನ್ನ ಶ್ರವಣ ಮಾಸದೊಳಗ ಜಾತ್ರೆ ಪ್ರವಚನ ಕೀರ್ತನ ಇಟ್ಟಾರಂದ್ರ, ಇದು ಆಗಸ್ಟ ಮತ್ತು ಜುಲೈದೊಳಗ ಮಳಿ ಬಹಳ ಇರ್ತೈತಿ ಅಲ್ಲ, ಎಲ್ಲಾ ಜನ ಖಾಲಿ ಇರ್ತದ.
ಯಾಕ್ರಿ? ಹೌದ್. ಹೌದ್.
ಭಗವಂತನ ನಾಮಸ್ಮರಣೆ ಮಾಡಿ, ಈ ಭಗವಂತನ ನಾಮಸ್ಮರಣೆ ಮಾಡಿ 11 ತಿಂಗಳದೊಳಗ ಎಷ್ಟೋ ನಮ್ಮ ಪ್ರಪಂಚಕ್ಕಾಗಿ ಸಮಯ ವ್ಯರ್ಥ ಮಾಡಿದೀವು.
ಮಾಡಿ
ಈ ಯಾಕಂದ್ರ ಪುರುಷೋತ್ತಿದ್ದಾಗ ಯಾವಾಗ ನಮಗೆ ಸೌಡ್ ಇರ್ತೈತಿ, ಅವಾಗ ಸೌಡ್ ಇದ್ದಾಗ ಹೋಗಿ ಗುರುನಾಥನ ಸೇವಾ ಮಾಡಂದಾರಿಲ್ಲಣ್ಣ.
ಹೌದ್. ಹೌದ್ರಿಪ್ಪ.
ಅದಕ್ಕಿನ್ನ ಬಹಳೇನು ಮಾತನಾಡಲಾರ್ದೆ ಈ ಇರುವ 84 ಲಕ್ಷ ಜೀವರಾಶಿ ಒಳಗೆ ಮನುಷ್ಯ ಜನ್ಮ ಹೆಂಗ ಶ್ರೇಷ್ಠದ ಅಂತಕ್ಕಂಥದನ್ನ ಯಾಕಂದ್ರ ಮಹಾತ್ಮರು ಶರಣರು ಸಾರಿ ಹೋಗ್ಯಾರಲ್ಲಣ್ಣ.
ಏ ಮಾತಾಡ್ರಿ. ಹೌದು.
ಒಂದ್ 5 ನುಡಿ ಕ್ಯಾಲಿ ಹಾಡಿ.
ಹಾಡಿ.
ಯಾಕಂತಂದ್ರ ನಮ್ಮ ಅರ್ಬಟ್ಟ ಅರಟಾಳ ಕಲ್ಮೇಶ್ ಮಾಸ್ತರ್ ಅವರು ಬಹಳ ಚಂದ ಮಾತಾಡ್ತಾರ.
18 ಒಂದ್ ಎರಡು ಹೋಗಿರ್ಲಿ.
ಇಲ್ಲ 18 20 ಬ್ಯಾಡತ್ ನಮ್ ಗೌಡ್ರು ಹೇಳ್ಯಾರ. ಈಗ ನಂದಿ ಅವ್ರದ್ದು ಬಹಳ ಚಂದ ವಿಷಯವನ್ನ ಮುಂದೆ ಪ್ರತಿಪಾದನೆ ಮಾಡು ಅಂತ ಹೇಳಿ ಆ ಒಂದು 5 ನುಡಿ ಕ್ಯಾಲಿ ಹಾಡಿ ಆ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹಾ ಹಾ ಹಾ. ಹೌದು. ಹೇಳಿ. ಹೌದು. ನಾಳೆ ಬರ್ತಾನಲ್ಲ ಅವ್ನ್ ಕೇಳೋಣ 18.